ಕೈಗಳನ್ನ ಆ, ಚಾಚಲಿ ಇವ್ರಿಗೋಸ್ಕರ ನಾವು ಪ್ರಾರ್ಥನೆ ಮಾಡೋಣ. ಯಾಕಂದ್ರೆ ನ್ಯಾಯದ ಪ್ರಕಾರ ಯಾವುದೇ ಅಧಿಕಾರ ಅದು ದೇವರಿಂದಲೇ ನೇಮಕವಾಗುವಂಥದ್ದಾಗಿದ್ದರಿಂದ ಅವರು ಈ ಸಮಾಜದ ಕಾ- ಕಾರ್ಯಗಳನ್ನು ಮಾಡಬೇಕೆಂಬುದಾಗಿ ಅವರು ನಿಂತಿದ್ದಾರೆ. ಅವ್ರಿಗೋಸ್ಕರ ನಾವು ಪ್ರಾರ್ಥನೆ ಮಾಡುವುದು ನಮ್ಮ ಜವಾಬ್ದಾರಿಯಾಗಿದೆ. ಹಲ್ಲೆಲೂಯ. ಕಣ್ಣುಗಳನ್ನು ಮುಚ್ಚಿ ಪ್ರಾರ್ಥನೆಯನ್ನ ಮಾಡೋಣ. ನಮ್ಮ ರಕ್ಷಕನು ಒಡೆಯನಾಗಿರುವ ಪರಲೋಕ ತಂದೆಯಾದ ದೇವರೇ, ಈ ದಿನದಲ್ಲಿ ಈ ಲೋಕಸಭಾ ಚುನಾವಣೆಯಲ್ಲಿ ನಮ್ಮ ಒಂದು ಕರ್ತನೆ ಕೊಪ್ಪಳ ಕ್ಷೇತ್ರಕ್ಕೆ ದೇವರೇ ಪಕ್ಷೇತರವಾಗಿ ಅವರು ಕರ್ತನೆ ನಿಂತಿದ್ದಾರೆ. ಆದ್ದರಿಂದ ದೇವರೇ, ನಿನ್ನ ಸನ್ನಿಧಾನದಲ್ಲಿ ಅವರು ಕರ್ತನೆ ಬ್ಲೆಸ್ಸಿಂಗ್ಗೋಸ್ಕರ ಆಶೀರ್ವಾದಕ್ಕಾಗಿ ಬಂದಿದ್ದಾರೆ. ನೀವು ಕರ್ತನೆ ಆಶೀರ್ವಾದ ಮಾಡಿ. ತಂದೆಯಾದ ದೇವರೇ, ಈ ಕಾರ್ಯದಲ್ಲಿ ನಿಮ್ಮ ಮಹಿಮತ್ತು. ಹೌದು ದೇವರೇ, ನಾವು ಪ್ರಾರ್ಥನೆ ಮಾಡೋರಾಗಿದ್ದೇವೆ. ಈ ಪ್ರಪಂಚದಲ್ಲಿ ಮತ್ತು ಈ ಲೋಕವನ್ನು ಕರ್ತನ ಸ್ವಾಮಿ ನಿನ್ನ ಸ್ವಾಧೀನದಲ್ಲಿದೆ ಮತ್ತು ಕರ್ತನೆ ನೀವೇ ಅಧಿಕಾರವನ್ನು ಕೊಡುವಾಗಿದ್ದರಿಂದ ನಾವು ಪ್ರಾರ್ಥನೆ ಮಾಡೋರಾಗಿದ್ದೇವೆ. ಇವರನ್ನು ಆಶೀರ್ವಾದ ಮಾಡಿರಿ ದೇವರೇ. ಇವರು ಕೂಡ ಒಳ್ಳೆ ನಿಂತು ತಮ್ಮ ಕಾರ್ಯಗಳನ್ನು ಮಾಡೋದಕ್ಕೆ, ಸಮಾಜ ಸೇವೆ ಮಾಡೋದಕ್ಕೆ ನೀವು ಸಹಾಯ ಮಾಡಪ್ಪ. ನಿನ್ನ ಕೃಪೆ ತೋರಿಸು ದೇವರ, ಅದ್ಭುತ ಮಾಡು. ಮತ್ತು ಕರ್ತನೆ, ಇವರನ್ನು ನಾವು ಕರ್ತನೆ ನಿನ್ನ ಹೆಸರಿನಲ್ಲಿ ಆಶೀರ್ವಾದ ಮಾಡ್ತಿದ್ದೇವೆ. ಇವರಿಗೆ ಸಮಾಧಾನವನ್ನು, ಸಂತೋಷವನ್ನು ಅನುಗ್ರಹಿಸಿ, ಬರುವ ದಿನಗಳಲ್ಲಿ ಒಳ್ಳೆಯ ರೀತಿಯಲ್ಲಿ ಕರ್ತನ ಸ್ವಾಮಿ ನಿಮಗಾಗಿ ಜೀವಿಸುವಂತೆ ಸಹಾಯ ಮಾಡಿರಿ, ಕೃಪೆ ತೋರಿಸು. ಮುಂದಿನ ದಿನಮಾನಗಳಲ್ಲಿ ದೇವರ ಎಲ್ಲ ಸಂದರ್ಭಗಳಲ್ಲಿ ಕೂಡ ಒಳ್ಳೆಯ ರೀತಿಯಲ್ಲಿ ಕರ್ತನ ಸ್ವಾಮಿ ಸೇವೆಯನ್ನು ಮಾಡುವುದಕ್ಕೆ ಕೃಪೆ ತೋರಿಸಬೇಕೆಂಬುದಾಗಿ ಯೇಸು ಕ್ರಿಸ್ತ ನಾಮದಲ್ಲಿ ಬೇಡ್ತೇನೆ ಸ್ವಾಮಿ.
Thank you so much.
ಹಡಗ.